ಜಾತ್ರೆ ವೇಳೆ ಬಾರ್ ಬಂದ್ ಆದೇಶ ಉಲ್ಲಂಘನೆ ಆರೋಪ, ರೈತ ಸಂಘದಿಂದ ಹೋರಾಟ ಎಚ್ಚರಿಕೆ. ಚಿಂಚಲಿ ಮಾಯಮ್ಮ ದೇವಿ ಜಾತ್ರೆ ನಿಮಿತ್ತವಾಗಿ ಹೈಕೋರ್ಟ್ ಕೊಟ್ಟಿರುವ ಮದ್ಯ ಮಾರಾಟ ನಿಷೇಧ ಆದೇಶವನ್ನು ಅಧಿಕಾರಿಗಳು ಕಟ್ಟುನಿಟ್ಟಾಗಿ ಜಾರಿಗೆ ತರದಿರುವುದನ್ನು ಖಂಡಿಸಿ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ಹೋರಾಟಕ್ಕೆ ಮುಂದಾಗಿದೆ. ಹೈಕೋರ್ಟ್ ಆದೇಶದ ಪ್ರಕಾರ ಜಾತ್ರೆ ಹಿನ್ನೆಲೆ 1ನೇ ತಾರೀಕಿನಿಂದ 9ನೇ ತಾರೀಕಿನವರೆಗೆ ಯಾವುದೇ ಬಾರ್ಗಳನ್ನು ತೆರೆಯಬಾರದು ಹಾಗೂ ಮದ್ಯ ಮಾರಾಟ ಸಂಪೂರ್ಣ ಬಂದ್ ಮಾಡಬೇಕು ಅಂತ ಸೂಚನೆ ಕೊಡಲಾಗಿದೆ. ಆದಾಗ್ಯೂ ಕೆಲವು ಕಡೆಗಳಲ್ಲಿ ಬಾರ್ಗಳು ತೆರೆಯಲ್ಪಟ್ಟಿದ್ದು, ಅಕ್ರಮವಾಗಿ ಮದ್ಯ ಮಾರಾಟ ನಡೀತಾ ಇದೆ ಎಂಬ ಆರೋಪ ಕೇಳಿಬಂದಿದೆ. ರೈತ ಸಂಘಟನೆಗಳ ಪ್ರಕಾರ 80 ರೂಪಾಯಿಗೆ ದೊರೆಯುವ ಸರಾಯಿ ಡಬ್ಬಿಗಳನ್ನ 150ರಿಂದ ರೂಪಾಯಿವರೆಗೆ ಮಾರಾಟ ಮಾಡಲಾಗ್ತಾ ಇದೆ. ಜಾತ್ರೆಗೆ ಲಕ್ಷಾಂತರ ಭಕ್ತರು ಆಗಮಿಸುತ್ತಿರುವ ಸಂದರ್ಭದಲ್ಲಿ ಮದ್ಯಪಾನದಿಂದ ಉಂಟಾಗಬಹುದಾದ ಅನಾಹುತಗಳಿಗೆ ಯಾರು ಹೊಣೆ ಎಂಬ ಪ್ರಶ್ನೆ ಸಾರ್ವಜನಿಕರಲ್ಲಿ ಉದ್ಭವಿಸಿದೆ. ಕರ್ನಾಟಕ ರೈತ ಸಂಘ ರಾಜ್ಯಾಧ್ಯಕ್ಷ ಗುರುನಾಥ್ ಮಾತನಾಡಿ, ಜಿಲ್ಲಾಧಿಕಾರಿಗಳು ಹಾಗೂ ಅಬಕಾರಿ ಇಲಾಖೆಯ ಅಧಿಕಾರಿಗಳು ನಿಯಮ ಉಲ್ಲಂಘನೆ ಮಾಡಿದವರ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಇಲ್ಲವಾದಲ್ಲಿ ಸಂಘಟನೆಗಳು ಉಗ್ರ ಹೋರಾಟ ಕೈಗೊಳ್ಳುವುದಾಗಿ ಎಚ್ಚರಿಸಿದ್ರು. ಬೆಳಗಾವಿ ಜಿಲ್ಲಾ ರೈತ ಸಂಘ ಸಂಚಾಲಕ ಶ್ರವಣಕುಮಾರ್ ಕೂಡ ತಕ್ಷಣ ಕ್ರಮ ಕೈಗೊಳ್ಳದಿದ್ರೆ ಪ್ರತಿಭಟನೆ ತೀವ್ರಗೊಳ್ಳತ್ತೆ ಅಂತ ತಿಳಿಸಿದ್ದಾರೆ. ಜಾತ್ರೆಯ ಸಮಯದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವುದು ಹಾಗೂ ಭಕ್ತರ ಸುರಕ್ಷತೆ ಖಚಿತಪಡಿಸಿಕೊಳ್ಳುವುದು ಜಿಲ್ಲಾಡಳಿತದ ಜವಾಬ್ದಾರಿಯಾಗಿದೆ ಎಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ಆಕಾಶ್ ರಾಯಮಾನಿ.
ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಯಾಕಪ್ಪ ಅಂದ್ರೆ ಇವತ್ತು ಕರ್ನಾಟಕದಾಗ ಹೈಯೆಸ್ಟ್ ಮಹಾರಾಷ್ಟ್ರದಾಗ ಮತ್ತು ಕರ್ನಾಟಕ ಕೆಲವೊಂದು ರಾಜ್ಯದ ಭಕ್ತರು ಬರ್ತಾರೆ ನಮ್ಮ ಮಾಯನ ಜಾತ್ರೆದ. ಮತ್ತು ಹೈಕೋರ್ಟ್ದಿಂದ ಆದೇಶ ಐತಿ, 1ನೇ ತಾರೀಕಿನಿಂದ ಹಿಡ್ದ 9ನೇ ತಾರೀಕು ತನಕ ಬಾರ್ಗಳನ್ನು ಬಂದ್ ಮಾಡ್ಬೇಕಂತೇಳಿ. ಯಾವುದೇ ಥರ ನಮ್ಮ DC ಅವರಾಯ್ತು ಮತ್ತು ಅಬಕಾರಿ ಇಲಾಖೆಯವರಾಯ್ತು, ಪ್ರತಿಯೊಂದು ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಯಾವುದೇ ಥರ ಬಾರ್ಗಳನ್ನು ಬಂದ್ ಮಾಡಿಲ್ಲ. ಅದಕ್ಕಾಗಿ ದಯವಿಟ್ಟು ನಾವು ಬಾರ್ಗಳು ಬಂದ್ ಯಾಕೆ ಮಾಡ್ಬೇಕಂದ್ರೆ ಕೊಲೆಗಳಾಗ್ತಾವ, ಮುಂದೆ ಕಳ್ಳತನ ಆತೈತೆ. ಈಗ ಹೆಂಗಾಗೈತಿ, ಒಂದು 50 ರೂಪಾಯಿ ಸಿಗು ಕ್ವಾರ್ಟರ್ಗಳ 150 ದೋಣ್ಸಿದಂಗೆ ಮಾರಾತದಾರ. ಅದಕ್ಕಾಗಿ ದಯವಿಟ್ಟು ನಮ್ಗೆ ಏನಾರೇ ಅಲ್ಲಿ ಅನಾಹುತ ಜಾತ್ರೆಗಾದ್ರ DC ಅವರ ಕಾರಣಗಾರ ಅಬಕಾರಿ ಇಲಾಖೆಯವ್ರನ್ನ ಕಾರಣ ಆತಂತ ಎಚ್ಚರಿಕೆ ಕೊಡ್ತಾ ಇದ್ದಿದ್ದೀವಿ. ಯಾಕಪ್ಪ ಅಂದ್ರ ಲಕ್ಷಾಂತರ ಜನ ಬರ್ತಾರ. ಆ ಜನರ ಜೀವ ನೋಡ್ದು ಹೋಗಿ ಆ ದುಡ್ಡನ್ನ ನೋಡಕದಂತ ವ್ಯವಸ್ಥೆ ಆಗತೈತಿ. ದಯವಿಟ್ಟು ತಕ್ಷಣವಾಗಿ ಬಾರ್ಗಳನ್ನು ಬಂದ್ ಮಾಡಬೇಕು, ಕೋರ್ಟ್ ಆದೇಶನ ಪಾಲನೆ ಮಾಡಬೇಕು. ಯಾಕಪ್ಪ ಅಂದ್ರೆ ಕೋರ್ಟ್ ಆದೇಶನ ಪಾಲನೆ ಮಾಡಾಕ್ತಾ ಇರಲ್ಲ DC ಅವರು. ಎಚ್ಚರಿಕೆ ಯಾಕೆ ಕೊಡ್ತಾ ಇದ್ದೀವಿ, ನಾಳೆ ಕಂಟೆಂಪ್ಟ್ ಕೇಸ್ ಆತೈತಿ, ಆ ಟೈಮ್ದಾಗ ಏನ್ ಮಾಡಕ್ ಸಾಧ್ಯ ಇಲ್ಲ. ಅದಕ್ಕೆ ದಯವಿಟ್ಟು ತಕ್ಷಣ ಬಾರ್ ಬಂದ್ ಮಾಡ್ತೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಯಾಕೆ ಅವ್ರ ಆದೇಶ ಪಾಲನೆ ಮಾಡ್ತಾ ಇಲ್ರಿ ಅವ್ರು?
ಯಾಕೆ ಆಮೇಲೆ ಯಾಕೋ ಗೊತ್ತಿಲ್ಲ. ನಿನ್ನೆ ನಾವು ಹೋಗಿದ್ದು ಡಿಸ್ಕಷನ್ ಮಾಡ್ತೇವ್ರಿ, ಮತ್ತು ಅಬಕಾರಿ ಇಲಾಖೆನ SP ಸಾಹೇಬ್ರನ್ನ ಡಿಸ್ಕಷನ್ ಮಾಡಿ ನಾಳೆ ನಾವು ತಕ್ಷಣವಾಗಿ ಒಂದು ಡಿಸ್ಕಷನ್ ತಗೊಂಡು ಕೆಲಸ ಮಾಡ್ತೇವೆ ಭರವಸೆ ಕೊಡ್ದಾರ. ಖರೆ ಭರವಸೆ ಕೊಟ್ಟ ಪ್ರಕಾರ ಆದ್ರೆ ಇವತ್ತು ಬಂದ್ ಆಗ್ಬೇಕಾಗಿತ್ತು, ಯಾಕೂ ಬಂದ್ ಆಗಿಲ್ಲ. ಅದಕ್ಕೆ ಏನೋ ದುಡ್ಡು ಕಾರಣ ಐತು, ಏನು ಕಾರಣ ಐತು ನಮ್ಗೇನು ಗೊತ್ತಿಲ್ಲ. ದಯವಿಟ್ಟು ಬಂದ್ ಆಗ್ಬೇಕಂತ ನನ್ನ ಎಚ್ಚರಿಕೆ.
ಈಗ ಎಷ್ಟು ದೊಡ್ಡ ಅಧಿಕಾರಿ ಆದ್ರೂ ಕೋರ್ಟ್ ಆದೇಶ ಪಾಲನೆ ಮಾಡ್ಬೇಕಾಯ್ತ್ರಿ.
ಹಾ, ಅದು ಪಾಲನೆ ಮಾಡುವ.
ಇವ್ರು ಮುಂಚಿತವಾಗಿನೂ ಪಾಲನೆ ಮಾಡ್ಬೇಕಾಯ್ತು. ಈಗ ಒಂದ್ 2 ದಿನ ಆಯ್ತ್ರಿ, ಈಗ 2 ದಿನ ಆಯ್ತು.
ಹಾ,
ಈಗ ಯಾರ ರಾಜಕಾರಣ ಒತ್ತಡ ಐತೋ ಏನೈತಿ ಅದು?
ಏನ್ ಇವತ್ತ ಕೋರ್ಟ್ ಆದೇಶನೇ ಪಾಲನೆ ಮಾಡ್ಲಿಲ್ಲ ಅಂದ್ರ ಯಾರ ರಾಜಕೀಯ ಒತ್ತಡ ಐತೋ ಯಾರ ಒತ್ತಡ ಐತೋ ಗೊತ್ತಿಲ್ಲ. ದಯವಿಟ್ಟು ನಾವು ಏನ್ ಹೇಳೋದು, ಒಬ್ಬ ಜಿಲ್ಲಾಧಿಕಾರಿಯವರು ಒಂದು ತಾಕತ್ತೈತಿ, ಇಡೀ ಜಿಲ್ಲಾ ಕುಟುಂಬದ ಒಂದು ಮನೆತನದಾಗ ಒಂದು ಒಬ್ಬರು ಮಾಲಕರಿದ್ದಂಗ ದಯವಿಟ್ಟು ಒಂದು ಕೋರ್ಟ್ ಪಾಲನೆ ಮಾಡ್ಬೇಕ. ಮಾಡ್ಲಿಲ್ಲ ಅಂದ್ರೆ ಅದು ಏನಾರ ಹೊಣೆಗಾರ ಆದ್ರ ಅವರ ಕಾರಣ ಆತಂತ ಎಚ್ಚರಿಕೆ ಹೇಳ್ತದ್ದೆ.
ತಮ್ಮ ಹೆಸರು?
ಗುರುನಾಥ ಹೆಗಡೆ ರಾಜ್ಯಾಧ್ಯಕ್ಷರು.
ಚಾಲು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಇವತ್ತು ನಾವು DC ಅವರಿಗೆ ಮತ್ತು ಅಬಕಾರಿ ಇಲಾಖೆಯವರಿಗೆ, SP ಅವರಿಗೆ, ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದಾರ ಅವ್ರಿಗೆ ಎಲ್ಲರಿಗೂ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಯಾಕಂದ್ರೆ 1 ತಾರೀಕಿಂದ 9 ತಾರೀಕು ಮಟ್ಟ ಅಂತೇಳಿ ಧಾರವಾಡ ಹೈಕೋರ್ಟ್ ಆದೇಶ ಐತಿ. ಆ ಆದೇಶ ಇವ್ರು ಯಾರು ಅಧಿಕಾರಿಗಳು ಪಾಲನೆ ಮಾಡ್ತಾ ಇಲ್ಲ. ಅದನ್ನ ಪಾಲನೆ ಮಾಡ್ಬೇಕಂದ್ರೆ, ಯಾಕಂದ್ರೆ ರೈತರಿಗೆ ಭಾಳ ರೈತರಿಗೂ ತೊಂದರೆ ಆಗ್ತೈತಿ, ಅಲ್ಲಿ ಜಾತ್ರೆ ಬಂದವ್ರಿಗೆ ತೊಂದರೆ ಆಗ್ತೈತಿ. ಕಳ್ಳತನ, ಇವು ಅತ್ಯಾಚಾರ ಮಾಡ್ರ ಅವು ಸಿಕ್ಕಂಗ ಆಗ್ತಿರ್ತಾವ. ಯಾಕಂದ್ರೆ ಅದು ಬಂದ್ ಮಾಡ್ರ ಸರಿ ಆಗ್ತೈತಿ, ಬಂದ್ ಮಾಡಲಿಲ್ಲ ಅಂದ್ರ ಜನ ಲುಕ್ಸಾನ್ ಆಗ್ತೈತಿ. ಅಧಿಕಾರಿಗಳು ನಾಳೆ ಹೊಣೆಗಾರ DC ಅವ್ರು ಆಗ್ತಾರೋ, ಅಬಕಾರಿ ಇಲಾಖೆ ಅವ್ರಿಗೆ ಅವ್ರಿಗೆ ಸಂಬಂಧ ಆಗ್ತೈತಿ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಏನು ಪ್ರತಿ ವರ್ಷ ಮೀಟಿಂಗ್ ಮಾಡ್ತಾರೆ ಜಾತ್ರೆದ್ರಿ. ಆ ಟೈಮ್ದಾಗ ಬಂದ್ ಮಾಡಂತ ಹೇಳಿರ್ತಾರೆ. ಅವಾಗೆಲ್ಲ ಅಧಿಕಾರಿಗಳು ಬಂದಿರ್ತಾರೆ. ಆದ್ರೂ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು, ಅವ್ರು ಯಾಕೆ ತಗೋಬಾರ್ದು?
ಇದೆಲ್ಲ ರಾಜಕೀಯ ಷಡ್ಯಂತ್ರ ಐತ್ರಿ.
ಅಂದ್ರೆ DCಗಳ ಮ್ಯಾಗ ಬಿ ರಾಜಕೀಯ ಒತ್ತಡ ಐತೆ
ರಾಜಕೀಯ ಒತ್ತಡ, ರಾಜಕೀಯ ಒತ್ತಡ ಐತಿ. ಅದ್ರೊಳಗೆ ಏನಾಗ್ತೈತಿ, ಎಲ್ಲ ಬಾರ್ಗಳ ಇವೇನದಾವ ಎಲ್ಲ BJP ಅವರು, ಕಾಂಗ್ರೆಸ್ ಅವ್ರು ಇವ್ರನ್ನೂ ಅದಾವ ಬಾರ್, ಮತ್ತಾರು ಬಾರ್ ಇಲ್ರಿ ಅಲ್ಲಿ. ಮತ್ತೆ ಅವ್ರು ಹೇಳ್ದಂಗೆ ಇವ್ರು ಅವ್ರ ಕೈಗೊಂಬೆ ಕೇಳ್ಬೇಕಾಗ್ತೈತಿ.
ಬಲಿಪಶು ಆಗವ್ರ ಯಾರು? ಇದರ ಬಲಿಪಶು ಆಗವ್ರ ಅಧಿಕಾರಿಗಳು ಆಗವ್ರಲ್ಲ. ಇದರ ಬಲಿಪಶು ಅಧಿಕಾರಿಗಳು ಆಗವ್ರಲ್ಲ ರೀ.
ಅಧಿಕಾರಿಗಳ ಬಲಿಪಶು ಆಗ್ತದೆ.
ರೈತರಾಗಾದ್ರು ಅಧಿಕಾರಿಗಳು ಕ್ರಮ ತಗೊಳ್ಳಿಲ್ಲ ಅಂದ್ರೆ ರೈತರ ಬಲಿಪಶುಗಳಾಗ್ತಾರ.
ರೈಟ್.
ಹಿಂಗಾದ್ರೆ ಮುಂದೆ ಹೆಂಗ್ರಿ, ಏನ್ ಕ್ರಮ ಏನು?
ಇಲ್ರಿ, ಇನ್ನು ಮುಂದೆ ಏನ್ ಬಾ ಇವತ್ತೇನು SP ಅವ್ರನ್ನ ಮತ್ತೆ ಕರ್ದ DC ಅವ್ರ ಹೇಳ್ತಾರೆ. ಇವತ್ತು ಸಾಯಂಕಾಲ ಒಳಗೆ ಹೇಳಿಲ್ಲ ಅಂದ್ರ ರಾಯಬಾಗ್ ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡ್ತೀವ್ರಿ.
ಇಲ್ಲಿ ಬಾರಿ ಬಾರಿ ಕೆಲ್ಲ ಹೋಗೋದು ನಾವು ಬಾರ ಬಂದ್ ಮಾಡಿಸ್ತೇವೆ ಅಂತ ಹೇಳ್ರಿ. ಬಾರ ಬಂದ್ ಮಾಡಿಸ್ತೇವೆ ನಾವು ರೈತರು ಎಲ್ಲರೂ ಸೇರಿ. ಯಾಕಂತಂದ್ರ ನಿಮಗೆ DC ಒತ್ತಡ, DC it ಎಲ್ಲ ಜಿಲ್ಲಾಧಿಕಾರಿಗಳು ಇದ್ದ ನಿಮಗೆ ಏನು ರೊಕ್ಕ ಸಲುವಾಗಿ ಹಿಂಗ್ ಮಾಡತ್ತೀರೋ, ಕೋರ್ಟ್ ಆದೇಶ ಕೊಟ್ರು ನೀವು ಪಾಲನೆ ಮಾಡತ್ತಿಲ್ಲ ಅಂದ್ರೆ ಮತ್ತೆ ನೀವೆಷ್ಟಂತ ಲುಚ್ಚಗಳು, ಸರ್ಕಾರಗಳು ಅಂದ್ರೆ ಲುಚ್ಚಗಳು ಅಂದಂಗ ಅನ್ಸ್ಕೋಬೇಡ್ರಿ ನೀವು ಪ್ರತಿಯೊಂದು ರೈತ. ಯಾಕಂದ್ರ ಮಹಾರಾಷ್ಟ್ರ ಆಗ್ಲಿ ಕೊಂಕಣಿ ಭಾಗ ಎಲ್ಲಿಯೂ ಸೈಡ್ದ ಮಾಯಣ್ಣ ಜಾತ್ರೆ ಜಾತ್ರೆ ಅಂತ ಹೇಳಿ ಮಾಡಕ್ ಬಂದಿರ್ತಾರ. ನೀವು ಒಂದ್ 5 ದಿವಸ ಬಾರ್ ಬಂದ್ ಮಾಡ್ರಿ, ಏನ್ ನೀವೇನು ದುಡ್ಯಾಕ್ ಹೋಗಿ ಏನ ಮತ್ತೆ ಉಡಿ ಒಟ್ಟಾಕ ಹತ್ತಲ್ ನಿಮಗೆ? ಒಂದ್ 5 ದಿವಸ ಪಾಲನೆ ಮಾಡುತ್ತಲ್ಲ ದೇವಸ್ಥಾನ ಭಕ್ತಿ ನೀವು 5 ದಿವಸ ಪಾಲನೆ ಮಾಡಿದ್ರಿ ಅಂದ್ರ ಏನ್ ನುಕ್ಸಾನ್ ಆಗುದೈತಿ ನಿಮ್ಮದ?
ಸರ್ಕಾರ ನಿಮಗೆ ಕೋರ್ಟ್ ಆದೇಶ ಮಾಡಿದ್ರು ಅದನ್ನ ಪಾಲನೆ ಮಾಡ್ಲಿಲ್ಲ ಅಂದ್ರ DC ಆಗೋಕ್ಕಿಂತ ಮನ್ಯಾಗ ಕೊಂಡು ಚಲೋ ರಾಜಾರಾಮ್ ಕೊಟ್ಟ.
DC ಅವರ ಪಾಲನೆ ಮಾಡಲಿಲ್ಲ, ಜನಸಾಮಾನ್ಯರು ಹೆಂಗೆ ಮಾಡೋರು?
ಜನಸಾಮಾನ್ಯವ್ರು ಏನ್ ಮಾಡ್ಬೇಕ್ರಿ ಮತ್ತೆ? ರಾಜಕೀಯ ಒತ್ತಡದಿಂದ DC ಅವ್ರನ್ನ ಗಪ್ ಕೂತ್ರಂದ್ರ, ಕಣ್ ಮೇಲೆ ಇವ್ರು ಪಟ್ಟಿ ಹೇಳ್ಕೊಂಡ್ರ ಅಂದ್ರ ರೈತನ ನುಕ್ಸಾನ್ ಇಲ್ಲ ಇಲ್ಲಿ. ಇವ್ರೇನ್ ಇವ್ರು ಮತ್ತೆ AC ರೂಮ್ದಾಗ ಕೂತ್ ಸಲಾ ಮಾಡ್ಕೋತ ಮತ್ತೆ ಇಲ್ರಿ ಮಾಡ್ತೇವೆ ಅಂತ ಹೇಳ್ತಾರೆ ಇವ್ರ. ಇವ್ರು ಮಾಡೋ ಕರ್ತವ್ಯ ಐತಿ, ಅದನ್ನ ಮಾಡ್ಬೇಕ್ರಿ.
ಈಗಿನ
ಅವ್ರು ಬಂದ್ ಮಾಡ್ಲಿಲ್ಲ ಅಂದ್ರೆ ನಾವು ರೈತರು ಉಗ್ರ ಹೋರಾಟ ಮಾಡಿ ಬಾರಿ ಕಲ್ಲು ಒಗದು ಬಾರ್ ಬಂದ್ ಮಾಡುವಂತ ವ್ಯವಸ್ಥೆ ಮಾಡ್ತೇವೆ ನಾವು.
ಈಗಿನ ಅಬಕಾರಿ ಅಧಿಕಾರಿಗಳು ತಿಳಿಸ್ಯಾರನ್ರಿ ಈಗ?
ಅಧಿಕಾರಿ ತಿಳಿಸಿದ್ರಲ್ಲ, ಅಧಿಕಾರಿ ಆಫೀಸ್ಗಳಿಗೆ ತಿಳಿಸಿದ್ರಿ.
ಆ
ಈಗಾಗಲೇ DC ಸಾಹೇಬ್ರಿಗೆ ಅವ್ರಿಗೂ ಹೇಳೈತ್ರಿ, ತಹಸೀಲ್ದಾರ್ಗೂ ಹೇಳೈತಿ, SP ಸರ್ಗೂ ಭೇಟಿ ಆಗೈತ್ರಿ.
ಇಲ್ರಿ, ಈಗಾಗಲೇ ಕೋರ್ಟ್ ಆದೇಶ ಐತಿರಲ್ಲ ಅದ.
ಇವ್ರ ಆದೇಶ ಪಾಲನೆ ಮಾಡುವಾರ್ರಿ, ಆದೇಶ ಪಾಲನೆ ಮಾಡುವಾರಂದ್ರ.
ಈಗ ಈಗ ರಾಯಬಾಗ್ ಮೇಡಮ್ ಅವರು ಹೊಸವಾಗಿ ಬಂದವ್ರ, ಅವ್ರು ಜನರಿಗೆ ರೆಸ್ಪಾನ್ಸ್ ಕೊಡ್ತಾರೋ ಇಲ್ರ?
ಹಾ ಮೇಡಮ್, ಹೊಸ ಕೊಡ್ತಾರ್ರಿ ಅವ್ರಿಗೆ. ನಾವಾಗ್ಲಿ ಈಗ ನಾನಾಗ್ಲೇ ಖುದ್ದಾಗಿ ಭೇಟಿಯಾಗಿ ಒಂದು ಮಾತಾಡೇನ್ರಿ ನಾನು ಅವ್ರಿಗೆ. ಅದನ್ನು ಎಚ್ಚರ ಹೇಳೇನ್ರಿ ನಾನು. ರೈತರ ಕಡೆ ದುಡ್ಡುನು ಹೆಚ್ಚಿಗೆ ತಗೋತಾರೆ ಇವ್ರು ಕ್ವಾಟ್ರಿಂದ. ಯಾಕಂದ್ರೆ ಅದನ್ನ ನಾವು ಕೇಳಬಾರ್ದು ಅನ್ನೋ ಉದ್ದೇಶದಿಂದ ನಾವು ಕೇಳಿರ್ಕಿಲ್ಲ ಅವ್ರಿಗೆ. ಮೊನ್ನೆ ಒಂದು ಸನ್ಮತಿ ಸುಮ್ಮ ಒಂದು ಸೂಕ್ಷ್ಮ ಮಾತು ಕೇಳಿ ಬಂದೇನ್ರಿ ನಾವು. ಇಲ್ರಿ, ಅವ್ರ ರೆಸ್ಟೋರೆಂಟ್ ಬಾರ್ದಿಂದ ತಗೋತಾರ್ತಂದ್ರ, ರೆಸ್ಟೋರೆಂಟ್ ಇದ್ರು 10 ರೂಪಾಯಿ ಹೆಚ್ಚಿಗೆ ತಗೋಬೇಕು ಅವ್ರು. ಕುಡಿದ ಜನಸಂಖ್ಯೆ ಹೆಚ್ಚಂದ್ರ ರೈತರ. ಅಲ್ಲಿ ಆಫೀಸ್ ಸ್ಟಾಫ್ದವ್ರಿಗೆ ಹೆಚ್ಚಿರಂಗಿಲ್ಲ. ಹಡೆಂಗ್ ಚೈತ ಕುಡಿದ ನಮ್ಮ ರೈತ. ಅದನ್ನ ಆಕ್ಚುಲಿ ಅವ್ರ ರೇಟ್ MRP ಇದ್ದಿದ್ದಕ್ಕಿಂತ 10 ರೂಪಾಯಿ ಹೆಚ್ಚು ತಗೋಬೇಕು. ಆದ್ರೆ ಇವ್ರು 20-30 ರೂಪಾಯಿ MRP rate ಅಲ್ದನೂ ತಗೋತಿದಾರೆ ಇವ್ರು. ಮತ್ತು ಗೋರ್ಮೆಂಟ್ ಬಾರ್ದಾಗ ಒಂದೊಂದ್ ಕಡೆ ಗೋರ್ಮೆಂಟ್ MSLದಾಗ 1 ರೂಪಾಯಿಗೆ ರೂಪಾಯಿನೂ ಅವ್ರು ಇದ್ರು ಹೊಳ್ಳಿ ಕೊಡ್ತಾರ ಅವ್ರು ಚಿಲ್ಲರ್. ಇವ್ರು ಹೊಳ್ಳಿ ಕೊಡಂಗಿಲ್ಲ. ಇಲ್ಲಿ 10 ರೂಪಾಯಿ ಮತ್ತೆ ಹೆಚ್ಚ ತಗೋತಾರ ಇವ್ರು. ಅದನ್ನಾದ್ರೂ ಅಧಿಕಾರಿ ಆಫೀಸ್ ಮೇಡಮ್ಗಳಿಗೆ ನಾನಾಗಲೇ ಹೇಳಿದೇನ್ರಿ, ಇಲ್ಲ ಈಗಾಗಲೇ ಹೇಳಿದೇನು. ಆದ್ರೂ ಅದನ್ನ ಆಗ ಅದು ಕರ್ಮ ತಗೋತೇವೆ ತಂದಾರ್ರಿ ಅವ್ರು.
ತಮ್ಮ ಹೆಸರು?
ಶ್ರವಣ್ ಕುಮಾರ್ ದೇವಮಾನೆ, ಬೆಳಗಾವಿ ಜಿಲ್ಲಾ ಸಂಚಾಲಕ.